ಸತ್ತು ತನ್ನ ದೇಹವನ್ನ ಬಿಟ್ಟು ಯಮಲೋಕಕ್ಕೆ ಪಯಣ ಮಾಡುವ ಆತ್ಮ ಮರಳಿ ಮನೆಗೆ ಯಾಕೆ ಬರುತ್ತೆ ಅಂತ ಗೊತ್ತಾ? ಗರುಡ ಪುರಾಣದ ಪ್ರಕಾರ ಸತ್ತು ಹೋದ ಆತ್ಮವನ್ನ ಮೊದಲು ಯಮದೂತರು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿಗೆ ಹೋದ ನಂತರ ಯಮನ ಆಜ್ಞೆಯ ಮೇರೆಗೆ ಯಮದೂತರು ಆತ್ಮವನ್ನ ಬದುಕಿ ಬಾಳಿದ ಮನೆಯ ಮುಂದೆ 24 ಗಂಟೆಗಳ ಕಾಲ ಬಿಟ್ಟು ಹೋಗ್ತಾರೆ. ಮನೆಯ ಮುಂದೆ ಇರುವ ಆತ್ಮ ಮನೆಯವರ ಬಳಿ ಮಾತನಾಡಲು ಪ್ರಯತ್ನಿಸುತ್ತೆ. ಆದರೆ ಅದು ಯಾರಿಗೂ ಕೇಳಿಸುವುದಿಲ್ಲ. ಅಲ್ಲಿಂದ ಸುಡುಗಾಡಿಗೆ ಹೋಗುವ ಆತ್ಮ ತನ್ನ ದೇಹ ಬೆಂಕಿಯಲ್ಲಿ ಉರಿಯುವುದನ್ನ ನೋಡಿ ಜೋರಾಗಿ ಅಳುತ್ತೆ. ದೇಹ ಸುಟ್ಟು ಬೂದಿಯಾದಾಗ ಆ ಆತ್ಮಕ್ಕೆ ಪಿಂಡದಿಂದ ಮಾಡಿದ ಶರೀರ ಸೃಷ್ಟಿಯಾಗತ್ತೆ. ಅಂದರೆ 12 ದಿನ ಇಡುವ ಪಿಂಡದಲ್ಲಿ ಗಾಳಿಯ ರೂಪದಲ್ಲಿ ಇರುವ ಆತ್ಮಕ್ಕೆ ಪಿಂಡದಿಂದ ಆದ ಶರೀರ ಸೃಷ್ಟಿಯಾಗತ್ತೆ. ಮೊದಲನೆಯ ದಿನದ ಪಿಂಡದಿಂದ ತಲೆಯ ಭಾಗ, ನಂತರದ ದಿನ ಕತ್ತಿನ ಭಾಗ, ಹೀಗೆ 12 ದಿನ ಇಡುವ ಪಿಂಡದಿಂದ ಒಂದು ಕಂಪ್ಲೀಟ್ ಪಿಂಡದ ದೇಹ ತಯಾರಾಗುತ್ತೆ. ಪಿಂಡವನ್ನ ತಿಂದು ಆತ್ಮ ಹಸಿವನ್ನ ನೀಗಿಸಿಕೊಳ್ಳುತ್ತೆ. ಕರೆಕ್ಟ್ ಆಗಿ 12 ದಿನ ಮುಗಿದ ಮೇಲೆ ಯಮದೂತರು ಪಿಂಡದಿಂದ ಆದ ಆತ್ಮವನ್ನ 1 ವರ್ಷ ಯಮಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ.